ವೀಕ್ಷಕರೇ ನಮಸ್ಕಾರ. Jeet media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಯುಗಾದಿ ಹಬ್ಬದ ದಿನ ಅಪ್ಪಿತಪ್ಪಿಯೂ ಈ ಒಂದು ಕೆಲಸ ಮಾಡಬೇಡಿ. ಮಾಡಿದ್ದೇ ಆದಲ್ಲಿ ವರ್ಷ ಪೂರ್ತಿ ಕಷ್ಟಗಳು ತಪ್ಪೋದೇ ಇಲ್ಲ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ನಮ್ಮ ಮನೆಗೆ ಬಂದು ಸ್ಥಿರವಾಗಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಇನ್ನು ಕೆಲವೇ ಕೆಲವು ದಿನ ಯುಗಾದಿ ಹಬ್ಬ ಬಂದೇ ಬಿಡ್ತು. ಹಿಂದೂ ಶಾಸ್ತ್ರಗಳ ಪ್ರಕಾರ ಇಲ್ಲಿಂದ ಹೊಸ ವರ್ಷದ ಆರಂಭವಾಗುತ್ತೆ. ಈ ಹಬ್ಬದ ಸಂಭ್ರಮಾಚರಣೆಯನ್ನ ನೋಡ್ಬೇಕು ಕಣ್ರಿ. ಮನೆ ಮುಂದೆ ತೋರಣ ಕಟ್ಟಿ ರಂಗೋಲಿ ಹಾಕೋದೇನೋ, ಹೊಸ ಬಟ್ಟೆ ಧರಿಸ್ಕೊಂಡು ಮನೆಯೆಲ್ಲ ಓಡಾಡೋದೇನೋ, ಇನ್ನು ಪೂಜೆ ಮಾಡಿ ಬೇವು ಬೆಲ್ಲ ತಿಂದು ಕೊನೆಲಿ ಹೊಟ್ಟೆ ತುಂಬ ಹಬ್ಬದೂಟ ಮಾಡಿ ಝಮ್ ಅಂತ ಹಬ್ಬವನ್ನ ಆಚರಿಸ್ತಾರೆ. ಇದೆಲ್ಲದರ ಹೊರತುಪಡಿಸಿ ಇದೇ ಹಬ್ಬದಂದು ಕೆಲವು ಕೆಲಸಗಳನ್ನ ಅಪ್ಪಿತಪ್ಪಿಯೂ ಮಾಡಬಾರದು. ಹಾಗೆ ಮಾಡಿದ್ದೇ ಆದಲ್ಲಿ ನಿಮಗೆ ಜೀವನದಲ್ಲಿ ದೊಡ್ಡ ದೊಡ್ಡ ಕಂಟಕಗಳೇ ಎದುರಾಗುತ್ತವೆ. ಆ ಕೆಲಸಗಳು ಯಾವುವು ಅನ್ನೋದನ್ನ ಈ ವಿಡಿಯೋದಲ್ಲಿ ವಿವರವಾಗಿ ಹೇಳಿದ್ದೀವಿ. ಆದ್ರಿಂದ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಯುಗಾದಿ ಹಬ್ಬವನ್ನ ಚೈತ್ರ ಮಾಸದ ಮೊದಲ ದಿನದಂದು ಆಚರಿಸಲಾಗುತ್ತೆ. ಯುಗಾದಿ ಈ ಪದದ ಅರ್ಥ ಯುಗ ಎಂದರೆ ಅವಧಿ ಮತ್ತು ಆದಿ ಎಂದರೆ ಆರಂಭ. ಒಟ್ನಲ್ಲಿ ಯುಗಾದಿ ಎಂದರೆ ಹೊಸ ಯುಗದ ಆರಂಭ ಅಂತ. ಇದು ಈ ಪದದ ಅರ್ಥವಾದ್ರೆ, ಇನ್ನು ಯುಗಾದಿ ಅಂದ್ರೆ ವಸಂತಕಾಲದ ಬೆಚ್ಚನೆಯ ಹವಾಮಾನವು ಪ್ರಾರಂಭವಾಗುತ್ತಿದ್ದಂತೆ ಶೀತ ದಿನಗಳು ಮರೆಯಾಗೋದನ್ನ ಸೂಚಿಸುವಂತಹ ಸಂತೋಷದಾಯಕ ಆಚರಣೆಯಾಗಿದೆ. ಹಿಂದೂ ಗ್ರಂಥಗಳ ಪ್ರಕಾರ ಬ್ರಹ್ಮಾಂಡದ ವಾಸ್ತುಶಿಲ್ಪಿಯಾದ ಬ್ರಹ್ಮದೇವನು ಜನಿಸಿದಾಗ ಅವನು ಸೃಷ್ಟಿಯಲ್ಲಿ ಆತನನ್ನ ಹೊರತುಪಡಿಸಿ ಬೇರೆ ಯಾವುದೇ ಜೀವಿಗಳು ನೋಡಲಿಲ್ಲ. ಅವನು ಯಾರು, ಎಲ್ಲಿಂದ ಬಂದನು ಮತ್ತು ಅವನ ಉದ್ದೇಶವೇನು ಎಂಬುದರ ಬಗ್ಗೆ ಆಶ್ಚರ್ಯ ಪಡ್ತಾ ಅವನು ಎಲ್ಲ ದಿಕ್ಕುಗಳನ್ನ ಹುಡುಕತೊಡಗ್ತಾನೆ. ಆದ್ರೆ ಅವನಿಗೆ ಯಾವುದೇ ರೀತಿಯ ಉತ್ತರ ಸಿಗೋದಿಲ್ಲ. ನಂತರ ಅವನು ತನ್ನ ಇಂದ್ರಿಯಗಳ ಮೇಲೆ ನಿಯಂತ್ರಣವನ್ನಿಟ್ಕೊಂಡು ಆಳವಾದ ಧ್ಯಾನದಲ್ಲಿ ಮುಳುಗ್ತಾನೆ. ಅವನು 100 ವರ್ಷಗಳ ದೀರ್ಘ ಧ್ಯಾನವನ್ನ ಮಾಡಿದ ನಂತರ ಅವನಿಗೆ ದೈವಿಕ ಮೂಲ ಗೋಚರಿಸತ್ತೆ ಮತ್ತು ಬ್ರಹ್ಮಾಂಡವನ್ನು ವಿನ್ಯಾಸಗೊಳಿಸುವಲ್ಲಿ ತನ್ನನ್ನು ತೊಡಗಿಸಿಕೊಳ್ತಾನೆ. ಆ ದಿನವನ್ನೇ ಯುಗಾದಿ ಅಂತ ಹೇಳಿ ಇಂದಿಗೂ ಹಬ್ಬದ ರೂಪದಲ್ಲಿ ಆಚರಿಸಲಾಗುತ್ತೆ.
ಇಷ್ಟು ಪವಿತ್ರವಾದ ಹಬ್ಬದ ದಿನದಂದು ನಾವು ನಮಗೆ ಗೊತ್ತಿಲ್ಲದೆ ಕೆಲವು ತಪ್ಪುಗಳನ್ನ ಮಾಡ್ಬಿಡ್ತೇವೆ. ಅದರ ಪರಿಣಾಮ ವರ್ಷವಿಡೀ ಅನಾರೋಗ್ಯದ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ಯಾವುದೇ ಕೆಲಸಕ್ಕೆ ಮುಂದಾದ್ರೂ ವಿಘ್ನಗಳು, ವ್ಯಾಪಾರದಲ್ಲಿ ನಷ್ಟ, ಸಂಸಾರದಲ್ಲಿ ಕಲಹ, ಹೀಗೆ ಅನೇಕ ಸಮಸ್ಯೆಗಳನ್ನ ಎದುರಿಸಬೇಕಾಗತ್ತೆ. ಆದ್ರಿಂದ ನೀವು ಅಪ್ಪಿತಪ್ಪಿ ಕೆಲ ಕೆಲಸಗಳನ್ನ ಮಾಡ್ಲೇಬಾರದು. ಆ ಕೆಲಸಗಳು ಯಾವುವು ಅನ್ನೋದನ್ನ ಹೇಳ್ತೀವಿ, ಕೇಳಿಸ್ಕೊಳ್ಳಿ. ಹಬ್ಬದ ದಿನ ಎಲ್ರೂ ಸಂತೋಷವಾಗಿರುವಂತಹ ದಿನ. ಇಂತಹ ದಿನಗಳಲ್ಲಿ ಯಾರಿಗೂ ಅವಮಾನ ಮಾಡೋದಕ್ಕೆ, ಬೈಯೋದಕ್ಕೆ ಮುಂದಾಗದಿರಿ. ಅದರಲ್ಲೂ ಹೆಣ್ಣು ಮಕ್ಕಳು ಮನೆಯ ಮಹಾಲಕ್ಷ್ಮಿಯಾಗಿರ್ತಾರೆ. ಅವರಿಗೆ ಗೌರವ ಕೊಡಿ ಹಾಗೂ ಆದಷ್ಟು ಖುಷಿಯಾಗಿಡಿ. ಅವರು ಎಷ್ಟು ಸಂತೋಷ ಹಾಗೂ ಲವಲವಿಕೆಯಿಂದ ಇರ್ತಾರೋ ಆ ಮನೆ ಅಷ್ಟು ಸುಖ, ಸಂತೋಷ, ಸಮೃದ್ಧಿಯಿಂದ ಕೂಡಿರುತ್ತೆ. ಆದ್ರಿಂದ ವರ್ತನೆ ಬಗ್ಗೆ ಕೊಂಚ ಗಮನ ಇರಲಿ. ಯಾವುದೇ ಹಬ್ಬ ಇದ್ರೂ ಮಡಿ ಮೈಲಿಗೆ ಮಾಡಿ ಆಚರಣೆ ಮಾಡಿದ್ರೆ ಒಳ್ಳೇದು. ಯುಗಾದಿ ಹಬ್ಬ ಅಂತ ಅಲ್ಲ, ಯಾವುದೇ ಹಬ್ಬ ಇದ್ರೂ ಮದ್ಯಪಾನ ಮತ್ತು ಮಾಂಸಾಹಾರ ಸೇವನೆ ಮಾಡಬಾರ್ದು ಅಂತ ವರ್ಷಗಳಿಂದ ಹಿರಿಯರು, ಬಲ್ಲವರು, ಶಾಸ್ತ್ರ ತಿಳಿದವರು ಹೇಳ್ತಾನೆ ಬಂದಿದ್ದಾರೆ. ಹಬ್ಬದ ದಿನ ಮದ್ಯಪಾನ, ಮಾಂಸಾಹಾರ ಸೇವನೆ ನಮ್ಮ ಜೀವನಕ್ಕೆ ದೊಡ್ಡ ಕಷ್ಟಗಳನ್ನೇ ತಂದೊಡ್ಡುತ್ತವೆ. ನಾವು ಮೊದಲೇ ಹೇಳಿದಂತೆ ಇದು ಹಿಂದೂಗಳ ಪಾಲಿಗೆ ಯುಗಾದಿ ಹೊಸ ವರ್ಷದ ಆರಂಭ. ಈ ದಿನ ನೀವು ಯಾವ ಕಾರಣಕ್ಕೂ ಕೊಳಕಾದ ಬಟ್ಟೆಗಳನ್ನ ಧರಿಸಬೇಡಿ. ಬದಲಾಗಿ ಹೊಸ ಬಟ್ಟೆಗಳನ್ನ ಹಾಕಿ ಆಚರಿಸಿ. ಅದು ಸಾಧ್ಯವಾಗದೇ ಇದ್ದಲ್ಲಿ ಮನೆಯಲ್ಲಿಯೇ ಇದ್ದ ಶುಭ್ರವಾದ ಬಟ್ಟೆಗಳನ್ನ ಧರಿಸಿ. ಹಾಗೆಯೇ ಅವಶ್ಯಕತೆ ಇರೋರ್ಗೆ ಬಟ್ಟೆಯನ್ನ ದಾನ ಮಾಡಿ. ಇದರಿಂದ ನಿಮಗೆ ಪುಣ್ಯ ಸಿಗುತ್ತೆ. ಜೊತೆಗೆ ಲಕ್ಷ್ಮೀದೇವಿಯು ನಿಮ್ಮ ಮೇಲೆ ಸದಾ ಪ್ರಸನ್ನಳಾಗಿರ್ತಾಳೆ. ಯುಗಾದಿ ಹಬ್ಬದ ದಿನ ಪಂಚಾಂಗದ ಶ್ರವಣ ಮಾಡ್ತಾರೆ. ನೀವು ಶ್ರವಣ ಮಾಡುವವರಾಗಿದ್ರೆ ಯಾವುದೇ ಕಾರಣಕ್ಕೂ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿಕೊಂಡು ಇದನ್ನ ಕೇಳಬೇಡಿ. ಉತ್ತರ ಅಥವಾ ಪೂರ್ವ ದಿಕ್ಕಿಗೆ ಮುಖ ಮಾಡಿಕೊಂಡು ಪಂಚಾಂಗವನ್ನ ಕೇಳಿ. ಇದರಿಂದ ನಿಮಗೆ ಶುಭ ಫಲ ಸಿಗೋದು ನಿಸ್ಸಂದೇಹ. ಮಹಿಳೆಯರಿಗೆ ಯುಗಾದಿ ಹಬ್ಬದ ದಿನ ಮುಟ್ಟಾಗಿದ್ದಲ್ಲಿ ಅವರು ದೇವರ ಕೆಲಸಗಳಲ್ಲಿ ತೊಡಗೋದು ಬೇಡ ಮತ್ತು ಅಡುಗೆ ಮನೆ ಕಡೆಗೆ ಹೋಗೋದನ್ನ ಅವಾಯ್ಡ್ ಮಾಡಿ. ಆ ದಿನ ವಿಶ್ರಾಂತಿ ಒಳ್ಳೆಯದು. ಇನ್ನು ಹಬ್ಬ ಅಂತ ಮನೆ ಸಿಂಗಾರ ಮಾಡೋದು ಸಹಜ. ಹಾಗಿದ್ದಲ್ಲಿ ಮಾವಿನ ತೋರಣ ಕಟ್ಟುವವರಾಗಿದ್ರೆ ಮಾವಿನ ಮರದ ಎಲೆಯಿಂದಲೇ ತೋರಣ ಕಟ್ಟಿ, ವಿನಃ ಪ್ಲಾಸ್ಟಿಕ್ ಎಲೆಯಿಂದ ಕಟ್ಟಬೇಡಿ. ಪ್ಲಾಸ್ಟಿಕ್ ತೋರಣ ಅಶುಭ ಅಂತ ಹೇಳಲಾಗುತ್ತೆ. ಕೇಳಿಸ್ಕೊಂಡ್ರಾ ಯುಗಾದಿ ಹಬ್ಬದ ದಿನ ಏನೇನ್ ಮಾಡಬಾರ್ದು ಅನ್ನೋದನ್ನ? ಹಾಗಿದ್ದಲ್ಲಿ ಈ ದಿನ ಮಾಡ್ಲೇಬೇಕಾಗಿರುವಂತಹ ಮುಖ್ಯವಾಗಿರುವ ಕೆಲಸಗಳು ಏನೇನು, ಆದ್ರಿಂದ ನಿಮಗೆ ಸಿಗೋ ಫಲ ಏನು ಅನ್ನೋದನ್ನು ಕೂಡ ಈಗ ಸವಿಸ್ತಾರವಾಗಿ ಹೇಳ್ತಾ ಇದ್ದೀವಿ, ಕೇಳಿಸ್ಕೊಳ್ಳಿ. ಅಷ್ಟೇ ಅಲ್ಲ, ಅದನ್ನ ಪಾಲಿಸಿ.
ಯುಗಾದಿ ಹಬ್ಬದ ದಿನ ಸೂರ್ಯೋದಯಕ್ಕಿಂತ ಮುಂಚೆಯೇ ಎದ್ದು ಸ್ನಾನ ಮಾಡಬೇಕು. ಆದ್ರೆ ಇಂದಿನ ಜೀವನ ಶೈಲಿಯಲ್ಲಿ ಅದು ಅಸಾಧ್ಯ. ಹಾಗಂತ ಸೂರ್ಯ ನೆತ್ತಿ ಮೇಲೆ ಬಂದಾಗ ಏಳೋದಲ್ಲ. ಆದಷ್ಟು ಬೇಗ ಬೆಳಗ್ಗೆನೆ ಎದ್ದು ಸ್ನಾನ ಮಾಡಿ. ಸ್ನಾನ ಮಾಡೋ ಮುನ್ನ ಬೇವಿನ ಕಡ್ಡಿಯಿಂದ ಹಲ್ಲುಜ್ಕೊಳ್ಳಿ. ಆ ನಂತರ ಅರಿಶಿನ, ಕಡಲೆ ಹಿಟ್ಟು, ಬೆಲ್ಲ, ಜೇನುತುಪ್ಪ ಇದೆಲ್ಲ ಮಿಶ್ರಣ ಮಾಡಿಕೊಂಡು ಮೈಗೆ ಹಚ್ಕೊಂಡು ಸ್ನಾನ ಮಾಡಿ. ಸ್ನಾನ ಮಾಡೋ ನೀರಿನಲ್ಲಿ ಮರಿದೆ ಬೇವಿನ ಎಲೆಯನ್ನ ಹಾಕ್ಕೊಂಡು ಸ್ನಾನ ಮಾಡಿ. ಸ್ನಾನ ಮಾಡಿದ ನಂತರ ದೇವರಿಗೆ ದೀಪ ಹಚ್ಚಿ ಬೇವು ಬೆಲ್ಲವನ್ನ ತಿನ್ನಿ. ಹಾಗೆಯೇ ದೇವಸ್ಥಾನಕ್ಕೆ ಹೋಗಿ ವಿಘ್ನ ನಿವಾರಕನಿಗೆ 21 ಗರಿಕೆ ಹುಲ್ಲನ್ನ ಹಾಗೂ ಸಿಹಿಯನ್ನ ಅರ್ಪಿಸಿ. ಹೊಸ ಬಟ್ಟೆಯನ್ನು ಅರ್ಪಿಸಿ. ಜೊತೆಗೆ ರಿದ್ಧಿ ಸಿದ್ಧಿ ದೇವತೆಗಳಿಗೂ ಸೀರೆ ಮತ್ತು ರವಿಕೆಯನ್ನ ಅರ್ಪಿಸಿ. ಇದು ನೀವು ಯುಗಾದಿ ಹಬ್ಬದ ದಿನ ತಪ್ಪದೇ ಮಾಡಬೇಕಾಗಿರೋ ಕೆಲಸ. ಇನ್ನು ದೇವಸ್ಥಾನದಿಂದ ಮನೆಗೆ ಹೋಗುವಾಗ ಚಿಕ್ಕದೊಂದು ತೆಂಗಿನಕಾಯಿಯನ್ನ ತಗೊಂಡು ಬನ್ನಿ. ಅದು ಕೂಡ ಜುಟ್ಟಿರುವಂತಹ ತೆಂಗಿನಕಾಯಿ. ಆ ತೆಂಗಿನಕಾಯಿಯನ್ನ ದೇವರ ಚಿತ್ರಪಟದ ಮುಂದೆ ಇಟ್ಟು ಅರಿಶಿನ ಕುಂಕುಮ ಹಾಕಿ ಪೂಜೆ ಮಾಡಿ. ಮನೇಲಿ lakshmi ಸದಾ ನೆಲೆಸಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಆ ನಂತರ ಅದೇ ತೆಂಗಿನಕಾಯಿಯನ್ನ ತಗೊಂಡು ಕೆಂಪು ಬಟ್ಟೆಯಲ್ಲಿ ಸುತ್ತಿ ಅದನ್ನ ತಿಜೋರಿಯಲ್ಲಿ ಅಥವಾ ಹಣದ ಕಪಾಟ್ನಲ್ಲಿ ಇಡಬೇಕು. ಇದರಿಂದ ನಿಮ್ಮ ಮನೆಯಲ್ಲಿ ಸುಖ ಶಾಂತಿ ನೆಲೆಸೋದ್ರ ಜೊತೆಗೆ ಹಣವೂ ಕೂಡ ನೀರಿನಂತೆ ಹರಿದು ಬರುತ್ತೆ. ಹಾಗೆಯೇ ಯುಗಾದಿ ಹಬ್ಬದ ದಿನದಂದು ಲೋಹದ ಆಮೆಯನ್ನ ಮನೆಗೆ ತಂದ್ರೆ ಒಳಿತಾಗುತ್ತೆ. ಇದು ಮನೇಲಿ ಧನಾತ್ಮಕ ಶಕ್ತಿ ಹರಡುವಂತೆ ಮಾಡುತ್ತೆ. ಅಷ್ಟೇ ಅಲ್ಲ, ನಿಮ್ಮ ಮನೆಯಲ್ಲಿನ ದುಷ್ಟಶಕ್ತಿಗಳನ್ನು ಕೂಡ ಇದು ನಿರ್ನಾಮ ಮಾಡಿ ಹಾಕುತ್ತೆ ಅಂತ ಹೇಳಲಾಗುತ್ತೆ. ವಾಸ್ತುಶಾಸ್ತ್ರದಲ್ಲೂ ಮನೇಲಿ ಲೋಹದ ಆಮೆ ಇದ್ರೆ ಶುಭ ಫಲ ಸಿಗುತ್ತೆ ಅಂತ ಹೇಳಲಾಗುತ್ತೆ. ನಿಮ್ಮ ಮನೇಲಿ ಹಣದ ಸಮಸ್ಯೆ ಪದೇ ಪದೇ ಆಗ್ತಾ ಇದೆಯಾ? ಹಾಗಿದ್ದಲ್ಲಿ ಈ ಯುಗಾದಿ ಹಬ್ಬದ ದಿನ ಮನೆಗೆ ಒಂದು ಶ್ವೇತ ಬಣ್ಣದ ಶಂಖವನ್ನ ತಗೊಂಡ್ ಬನ್ನಿ. ಅದರಲ್ಲೂ ದಕ್ಷಿಣಾವರ್ತಿ ಶಂಖವನ್ನ ಮನೆಯಲ್ಲಿಟ್ರೆ ಹಣದ ಮಳೆಯೇ ಹರಿದು ಬರುತ್ತೆ. ಆದ್ರಿಂದ ಶಂಖವನ್ನ ತಗೊಂಡು ಬಂದು ಪೂಜೆ ಮಾಡಿದ ನಂತರ ಹಣ ಇಡುವ ಜಾಗದಲ್ಲಿ ಇಟ್ಟುಬಿಡಿ. ಇದು ಪ್ರಗತಿಯ ಎಲ್ಲಾ ಮಾರ್ಗಗಳನ್ನು ತೆರೆಯುತ್ತೆ ಮತ್ತು ಎಂದಿಗೂ ಹಣದ ಕೊರತೆಯಾಗದಂತೆ ನಿಮ್ಮನ್ನ ಕಾಪಾಡುತ್ತೆ ಅಂತ ಹೇಳಲಾಗುತ್ತೆ. ಶ್ರೀಕೃಷ್ಣನಿಗೆ ನವಿಲುಗರಿಗಳು ತುಂಬಾನೇ ಪ್ರಿಯವಾದವು. ಯಾವ ಮನೆಯಲ್ಲಿ ನವಿಲುಗರಿಗಳಿರುತ್ತವೆಯೋ ಆ ಮನೆಯಲ್ಲಿ ಸದಾಕಾಲ ಲಕ್ಷ್ಮೀದೇವಿಯು ನೆಲೆಸ್ತಾಳಂತೆ. ಹಿಂದೂ ಹೊಸ ವರ್ಷದ ಮೊದಲ ದಿನವೇ ಮನೆಯಲ್ಲಿ ನವಿಲುಗರಿಗಳನ್ನ ತಂದಿಟ್ಬಿಡಿ. ಹಾಗಂತ ಎಷ್ಟು ಬೇಕೋ ಅಷ್ಟು ತರೋದಲ್ಲ, ಕೇವಲ ಮೂರೇ ಮೂರು ನವಿಲುಗರಿಗಳನ್ನ ತಂದು ದೇವರ ಕೋಣೆಯಲ್ಲಿಟ್ಬಿಡಿ. ಆಗ ನೋಡಿ ನಿಮ್ಮ ಮನೆ ಹೇಗೆ ಅಷ್ಟೈಶ್ವರ್ಯದಿಂದ ತುಂಬಿ ತುಳುಕಾಡುತ್ತೆ ಅಂತ.